ರಾಯರ ಸೇವೆ ಮಾಡಬೇಕಾದ್ರೆ ನಮಗೆ ಮಠದಲ್ಲಿ ರುಚಿ ಇರಲ್ಲ, ನಮಗೆ ಕೂತು ಊಟ ಮಾಡಲಿಕ್ಕಾಗಲ್ಲ. ದೇವರೇ ಅಲ್ವಾ ಈರುಳ್ಳಿ ಸೃಷ್ಟಿ ಮಾಡಿದ್ದು, ದೇವರೇ ಅಲ್ವಾ ಬೆಳ್ಳುಳ್ಳಿ ಸೃಷ್ಟಿ ಮಾಡಿದ್ದು, ದೇವರೇ ಅಲ್ವಾ ಮಾಂಸ ಸೃಷ್ಟಿ ಮಾಡಿದ್ದು, ನಾವ್ಯಾಕೆ ತಿನ್ನಬಾರದು ಅಂತ. ಹಸ್ತೋದಕವನ್ನು ಸಹಿತ ಊಟ ಮಾಡೋದ್ರಿಂದ ಮೂಕನಿಗೆ ಬಾಯಿ ಬರುತ್ತೆ, ಕಿವುಡನಿಗೆ ಕಿವಿಗೇಳು ಬರುತ್ತೆ, ಕುರುಡನಿಗೆ ಕಣ್ಣು ಕಾಣುತ್ತೆ. ರಾಯರ ಮಂತ್ರಾಕ್ಷತೆ, ರಾಯರ ಮೃತ್ತಿಕೆ, ರಾಯರ ಪಾದೋದಕ, ಗಂಧೋದಕ, ರಾಯರ ವಸ್ತ್ರ, ಇವೆಲ್ಲವೂ ರಾಯರಿಗೆ ಸಂಬಂಧಪಟ್ಟದ್ದು. ರಾಯರ ಬೃಂದಾವನಕ್ಕೆ ಸ್ಪರ್ಶವಾದದ್ದು ಯಾವುದಿರುತ್ತೆ ಅದೆಲ್ಲವೂ ನಮಗೆ ಸೇರುತ್ತೆ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಗುರವಯೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ಒಂದು ಕಡೆ ನಾವು ಸೇವೆ ಮಾಡಲಿಕ್ಕೆ ಹೋಗ್ತೀವಿ ಅಂದರೆ ಮುಖ್ಯವಾಗಿ ಒಂದು ಆಹಾರ ನಿಯಮ, ಅಲ್ಲಿ ದೇವಸ್ಥಾನದಲ್ಲಿ ಏನು ಕೊಡ್ತಾರೆ ಅದನ್ನು ತಿನ್ನೋದು ಒಂದು ಪದ್ಧತಿ ಇರುತ್ತೆ. ಮಂತ್ರಾಲಯದಲ್ಲಿ ಸೇವೆ ಮಾಡಲಿಕ್ಕೆ ಬಂದವರಿಗೆ ರಾಯರ ಹಸ್ತೋದಕ ಅಂತಾರೆ. ರಾಯರು ಸನ್ಯಾಸಿಗಳಾದ್ದರಿಂದ ನೈವೇದ್ಯ ಅನ್ನೋದಿಲ್ಲ. ಯತಿಗಳ ಕೈಗೆ ನೀರು ಹಾಕಿ ಯತಿಗಳಿಗೆ ಹಸ್ತೋದಕವನ್ನು ಕೊಡೋದು ಅಂತ. ಯತಿಗಳಿಗೆ ಮೊದಲು ನೀರು ಹಾಕಿ ಕೈ ತೊಳಸೋದು, ಆಮೇಲೆ ಅವರಿಗೆ ಊಟಕ್ಕೆ ಹಾಕೋದು ಅಂತ ಪದ್ಧತಿ. ರಾಯರ ಹಸ್ತೋದಕಕ್ಕೆ ತುಂಬ ತುಂಬ ನಮ್ಮ ಪಾಪಗಳನ್ನು ಕಳೆಯುವ, ನಮ್ಮ ಮನೋರಥವನ್ನು ಪೂರ್ಣ ಮಾಡುವ ಶಕ್ತಿ ರಾಯರ ಹಸ್ತೋದಕಕ್ಕಿದೆ. ಈ ಹಸ್ತೋದಕದ ಊಟವನ್ನು ಮಾಡಿಕೊಂಡೇ ರಾಯರ ಸೇವೆಯನ್ನು ಮಾಡಬೇಕು. ರಾಯರ ಸೇವೆ ಮಾಡಬೇಕಾದ್ರೆ ನಮಗೆ ಮಠದಲ್ಲಿ ರುಚಿ ಇರಲ್ಲ, ನಮಗೆ ಕೂತು ಊಟ ಮಾಡಲಿಕ್ಕಾಗಲ್ಲ, ಟೇಬಲ್ ಇಲ್ಲ, ನಮಗೆ ಈರುಳ್ಳಿ ಹಾಕಿರಲ್ಲ, ಬೆಳ್ಳುಳ್ಳಿ ಹಾಕಿರಲ್ಲ, ನುಗ್ಗೆಕಾಯಿ ಹಾಕಿರಲ್ಲ, ರುಚಿಯಾಗಿರಲ್ಲ, ಇದು ಯಾವುದೂ ಪ್ರಶ್ನೆ ಇಲ್ಲ. ನೀವು ಎಷ್ಟು ದಿವಸ ಇರ್ತೀರೋ ರಾಯರ ಹಸ್ತೋದಕವನ್ನು ಊಟ ಮಾಡಿ ನೀವು ರಾಯರ ಅನುಗ್ರಹವನ್ನು ಪಡೆಯಬೇಕು. ಹಾಗಾಗಿ ಈ ಒಂದು ಇದರೊಳಗೆ ಹಸ್ತೋದಕದ ಬಗ್ಗೆ ನಾವು ಹೇಳ್ತಾ ಇದ್ದೇವೆ. ರಾಯರ ಸೇವೆಯಿಂದ ದೇಹದ ಹೊರಭಾಗ ಶುದ್ಧಿಯಾದರೆ ಹಸ್ತೋದಕದಿಂದ ನಮ್ಮ ಹೊಟ್ಟೆಯಲ್ಲಿ ಏನೇನು ತಿನ್ನಬಾರದ್ದನ್ನೆಲ್ಲ ತಿಂದಿರ್ತೀವಿ. ದಿನ ಪ್ರತಿನಿತ್ಯ ಮನೆಯಲ್ಲಿ ದೇವರಿಗೆ ನೈವೇದ್ಯ ಮಾಡಬೇಕು. ನೈವೇದ್ಯ ಮಾಡಿಯೇ ನಾವು ಊಟವನ್ನು ಮಾಡಬೇಕು. ನಿವೇದನ ಅಂದರೆ ದೇವರಿಗೆ ಅದನ್ನು ಇದು ನಿಂದೇ ಸ್ವಾಮಿ ಅಂತ ದೇವರಿಗೆ ಕೊಟ್ಟು ಅದನ್ನು ನಾವು ಮಾಡುವುದು ನೈವೇದ್ಯ ಅಂತ. ಯತಿಗಳಿಗೆ ದೇವರಿಗೆ ಮಾಡಿದ್ದನ್ನು ಯತಿಗಳಿಗೆ ಸಮರ್ಪಣೆ ಮಾಡ್ತೀವಿ, ಅದು ಹಸ್ತೋದಕ. ಮಂತ್ರಾಲಯದಲ್ಲಿ ಮೂರು ಪದಾರ್ಥವನ್ನು ಪ್ರತಿನಿತ್ಯ ಮಾಡೇ ಮಾಡ್ತಾರೆ. ಒಂದು ಏಕಾದಶಿ ದಿವಸ ಬಿಟ್ಟು ಮೂರು ಪದಾರ್ಥಗಳನ್ನು ಮಾಡೇ ಮಾಡ್ತಾರೆ. ಒಂದು ರಾಯರಿಗೆ ಕಡುಬು, ಎರಡನೇದ್ದು ಚಿತ್ರಾನ್ನ, ಇನ್ನೊಂದು ಬುರುಬುರಿ ಅಂತ ಮೂರು ಮಾಡ್ತಾರೆ. ರಾಯರು ಬೃಂದಾವನ ಪ್ರವೇಶ ಮಾಡಲಿಕ್ಕಿಂತ ಪೂರ್ವದಲ್ಲಿ ಕಾವೇರಿ ನದಿ ತೀರದಲ್ಲಿ ರಾಯರು ಅಲ್ಲಿದ್ದಾಗ ಮೂರು ಜನ ಬ್ರಾಹ್ಮಣರು ನದಿಯನ್ನು ದಾಟಿಕೊಂಡು ಬರ್ತಾ ರಾಯರಿಗೆ ತ್ರಿಕಾಲ ಜ್ಞಾನ ಇದೆಯಂತೆ, ಎಲ್ಲವನ್ನೂ ಹೇಳ್ತಾರಂತೆ, ಎಲ್ಲರ ಮನಸ್ಸಲ್ಲಿದ್ದದ್ದನ್ನು ಹೇಳ್ತಾರಂತೆ. ನಾವು ಪರೀಕ್ಷೆ ಮಾಡೋಣ ರಾಯರದು ಅಂತ. ಅದಕ್ಕೆ ಒಬ್ಬ ಏನಂದ, ಇವತ್ತು ರಾಯರಿಗೆ ಎಲ್ಲವೂ ತಿಳಿಯುತ್ತೆ ಅನ್ನೋದಾಗಿದ್ದರೆ ನನಗೆ ಕಡುಬು ತುಂಬ ಇಷ್ಟ, ಇವತ್ತು ನಮ್ಮ ಊಟಕ್ಕೆ ರಾಯರು ಕಡುಬು ಮಾಡಿಸಿದ್ರೆ ರಾಯರನ್ನ ತ್ರಿಕಾಲ ಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು ಅಂತ ಅಂತೀನಿ ಅಂತ ಅವನಂದ. ಇನ್ನೊಬ್ಬ ಅಂದ, ಕಡುಬು ಸಿಹಿ, ನನಗೆ ಚಿತ್ರಾನ್ನ ಬೇಕು ಅಂತ ಇನ್ನೊಬ್ಬ ಅಂದ. ಇನ್ನೊಬ್ಬ ನನಗೆ ಬುರುಬುರಿ ಬೇಕು, ಅಂದರೆ ಬೋಂಡ ಬೇಕು ಅಂತ ಅವನಂದ. ಮೂರು ಜನರು ನದಿ ದಾಟಿಕೊಂಡು, ಕಾವೇರಿ ನದಿ ದಾಟಿಕೊಂಡು ಈ ಕಡೆಗೆ ಬಂದರು. ಬರುವ ಹೊತ್ತಿಗೆ ಸರಿಯಾಗಿ ರಾಯರ ಬಟ್ಟೆಯನ್ನು ಒಗೀತಾ ಇದ್ದ ಒಬ್ಬ. ರಾಯರ ಬಟ್ಟೆ, ರಾಯರ ಉಡುವ ಬಟ್ಟೆಯನ್ನು, ರಾಯರ ಬಟ್ಟೆಯ ಮಹಿಮೆ ಹೇಗಿರುತ್ತೆ ಅನ್ನೋದು ಕೂಡ ಇದ್ರಲ್ಲಿ ಗೊತ್ತಾಗತ್ತೆ. ಅವನು ರಾಯರ ಬಟ್ಟೆಯನ್ನು ಒಗೀಲಿಕ್ಕೆ ಕೈಲಿ ತಗೊಂಡಾಗ ಇವ್ರು ಹೇಳ್ತಿದ್ದ, ರಾಯರಿಗೆ ಏನೋ ಕೇಳ್ಕೊಂಡಿದ್ದೀರಂತೆ, ಎಲ್ಲ ಅಡುಗೆ ಮಾಡಿಸಿದ್ದೀರಿ, ಬನ್ರಿ, ಮಾಡಿಸಿದ್ದಾರೆ ರಾಯರು, ಬನ್ರಿ ಮಠಕ್ಕೆ ಅಂತ ಕರೀತಾ ಇದ್ದಾನೆ. ನದಿಯಲ್ಲಿದ್ದವನು ಆ ಕಡೆ ಇದ್ದವರು ಮಾತಾಡಿದ್ದಿವರು, ನೀವು ಬೇಡಿದ ಎಲ್ಲ ಅಡುಗೆಯೂ ಆಗಿದೆ ಬನ್ರಿ ಅಂತ ರಾಯರಿಗೆ ಅವ್ರಿಗೆ ಹೇಳ್ತಾನೆ. ಮತ್ತೆ ಬಟ್ಟೆಯನ್ನು ಕೆಳಗಿಡ್ತಾನೆ. ಇವ್ರು ಕೇಳ್ತಾರೆ, ಏನು ಅಡುಗೆ ಮಾಡಿಸಿದ್ದಾರೆ ಅಂತ. ಅವನಿಗೆ ಸಿಟ್ಟು ಬರುತ್ತೆ. ಸಾಮಾನ್ಯ ಬಟ್ಟೆ ಕೈಯಲ್ಲಿ ಇಲ್ವಲ್ಲ, ಅವನಂತಾನೆ, ನೀವು ಊಟ ಮಾಡಲಿಕ್ಕೆ ಬರ್ತೀರಾ ಮಠಕ್ಕೆ, ತಿನ್ನಲಿಕ್ಕೆ ಬರ್ತೀರಾ, ನಿಮಗೆ ಬೇರೆ ಏನು ಗತಿ ಇಲ್ವಾ ಅಂತ ಬೈತಾನೆ. ಮತ್ತೆ ಬಟ್ಟೆ ಹಿಡಿದಾಗ ರಾಮದೇವ್ರ ಪೂಜೆ ಆಗೋಯ್ತು, ಬೇಗ ಹೋಗ್ರಿ ಮಠಕ್ಕೆ ಅಂತ ಮತ್ತೆ ಅಂತಾನೆ. ಇದು ರಾಯರ ಬಟ್ಟೆಯನ್ನು ಮುಟ್ಟಿದರು, ಅದಕ್ಕೆ ರಾಯರಿಗೆ ಉಡಿಸಿದ ಬಟ್ಟೆ ತುಂಬ ಪವಿತ್ರವಾದದ್ದು. ಅದು ಮನೆಯಲ್ಲಿದ್ದರೂ ಸಾಕು ನಮಗೆ, ಸಕಲ ರಾಯರೇ ಇದ್ದಂತೆ ಅದು ನಮಗೆಲ್ಲ ಭಯವನ್ನು ಪರಿಹಾರ ಮಾಡುತ್ತೆ. ರಾಯರ ಮಂತ್ರಾಕ್ಷತೆ, ರಾಯರ ಮೃತ್ತಿಕೆ, ರಾಯರ ಪಾದೋದಕ, ಗಂಧೋದಕ, ರಾಯರ ವಸ್ತ್ರ, ಇವೆಲ್ಲವೂ ರಾಯರಿಗೆ ಸಂಬಂಧಪಟ್ಟದ್ದು. ರಾಯರ ಬೃಂದಾವನಕ್ಕೆ ಸ್ಪರ್ಶವಾದದ್ದು ಯಾವುದಿರುತ್ತೆ ಅದೆಲ್ಲವೂ ನಮಗೆ ಸೇರುತ್ತೆ. ರಾಯರ ಹಸ್ತೋದಕ, ಅವ್ರು ಬಂದರು, ಮಠಕ್ಕೆ ಬಂದರು, ಊಟಕ್ಕೆ ಕೂತಿದ್ರು. ಮೂರು ಜನಕ್ಕೂ ಬೇಕಾಗಿದ್ದು ರಾಯರು ಬಾಡಿಸಿದ್ರು. ಅವರಿಗೆ ಯಾರ್ಯಾರ ಮನಸ್ಸಲ್ಲಿ ಏನೇ ಇರುತ್ತೆ ಅಂತ ಗೊತ್ತು. ಹಾಗಾಗಿ ಅವ್ರು ಮೂರು ಜನಕ್ಕೆ ಹಾಕಿಸಿದ್ರು. ಅವ್ರು ಮೂರು ಜನ ರಾಯರ ಪಾದ ಹಿಡಿಬಿಟ್ರು. ನಾವು ತಪ್ಪು ಮಾಡಿದ್ವಿ, ನಿಮ್ಮನ್ನು ಅಪರೋಕ್ಷ ಜ್ಞಾನ ಇದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡಿದ್ವಿ. ಇಲ್ಲ, ಎಲ್ಲ ಪರೀಕ್ಷೆಯನ್ನು ಮಾಡಲಿಲ್ಲ ನೀವು, ನಿಮಗೆ ಬೇಕಾದದ್ದನ್ನು ಕೇಳಿದ್ರಿ ನೀವು, ರಾಮಚಂದ್ರ ದೇವರು ಮಾಡಿಸಿಕೊಂಡಿದ್ದಾರೆ ಅಂತ ಹೇಳಿ ಕೊನೆಗೆ ಆ ಮೂರೂ ಜನರನ್ನೇ, ಇದು ಇತಿಹಾಸ ಅಷ್ಟು ಕರೆಕ್ಟೋ ಹೋದೋ ಗೊತ್ತಿಲ್ಲ, ಅವರು ಮೂರೇ ಜನರನ್ನು ನೀವು ಮುಂದೆ ನಾವು ಬೃಂದಾವನ ಪ್ರವೇಶ ಆದಮೇಲೆ ನೀವೇ ನಮ್ಮ ಬೃಂದಾವನಕ್ಕೆ ಸೇವೆ ಮಾಡಬೇಕು, ಅರ್ಚಕರಾಗಿರಬೇಕು ಅಂತ ಹೇಳ್ತಾರೆ. ಹೇಳಿದ ಮೇಲೆ ರಾಯರು ಆ ಹಸ್ತೋದಕವನ್ನು ಪ್ರತಿನಿತ್ಯ ಮಾಡಬೇಕು. ರಾಯರು ಹಸ್ತೋದಕವನ್ನು ಏನು ಊಟ ಮಾಡ್ತಾರೆ ಅದನ್ನು ಊಟದಲ್ಲಿ ಬಡಿಸ್ತಾರೆ. ತುಂಬ ಜನ ಇದ್ದರೆ ಹೆಚ್ಚಿಗೆ ಬಡಿಸೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಬಡಿಸ್ತಾರೆ, ಅನ್ನವನ್ನು ಬೆರೆಸಿ ಬಡಿಸ್ತಾರೆ. ಅದನ್ನು ತಿನ್ನೋದ್ರಿಂದ ಹೇಗೆ ಪಾದೋದಕವನ್ನು ತಗೊಳ್ಳೋದ್ರಿಂದ ಸಕಲ ರೋಗ ಪರಿಹಾರ ಆಗುತ್ತೋ ಹಾಗೆ ಹಸ್ತೋದಕವನ್ನು ಸಹಿತ ಊಟ ಮಾಡೋದ್ರಿಂದ ಮೂಕನಿಗೆ ಬಾಯಿ ಬರುತ್ತೆ, ಕಿವುಡನಿಗೆ ಕಿವಿಗೇಳು ಬರುತ್ತೆ, ಕುರುಡನಿಗೆ ಕಣ್ಣು ಕಾಣುತ್ತೆ, ಕುಂಟನಿಗೆ ಕಾಲು ಬರುತ್ತೆ, ಬುದ್ಧಿಮಾಂದ್ಯನಿಗೆ ಬುದ್ಧಿ ಸರಿ ಹೋಗುತ್ತೆ. ಇದೆಲ್ಲವನ್ನ ರಾಯರ ಹಸ್ತೋದಕದಿಂದ ನಾವು ನೋಡ್ತೇವೆ. ಇದು ರಾಯರ ಹಸ್ತೋದಕದ ಮಹಿಮೆ. ಆದರೆ ರಾಯರ ಸೇವೆಯನ್ನು ಮಾಡಲಿಕ್ಕೆ ಜನ ಬರ್ತಾರೆ.
ಆಹಾರ ನಿಯಮವನ್ನು ಪರಿಪಾಲನೆ ಮಾಡಬೇಕು. ಯಾಕೆಂದರೆ ಆಹಾರ ನಮ್ಮ ಮನಃಶುದ್ಧಿಗೆ ಕಾರಣ. ಇವತ್ತು ಅನೇಕರಂತಾರೆ, ದೇವರೇ ಅಲ್ವಾ ಈರುಳ್ಳಿ ಸೃಷ್ಟಿ ಮಾಡಿದ್ದು, ದೇವರೇ ಅಲ್ವಾ ಬೆಳ್ಳುಳ್ಳಿ ಸೃಷ್ಟಿ ಮಾಡಿದ್ದು, ದೇವರೇ ಅಲ್ವಾ ಮಾಂಸ ಸೃಷ್ಟಿ ಮಾಡಿದ್ದು, ನಾವ್ಯಾಕೆ ತಿನ್ನಬಾರದು ಅಂತ. ನೀವು ತಿನ್ನಬಾರದು ಅಂತ ಹೇಳಿಲ್ಲ, ಆದರೆ ನಿಮಗದು ಯೋಗ್ಯವಾಗಿದ್ದರೆ, ನಿಮ್ಮ ಮನಸ್ಸು ಶುದ್ಧವಾಗಿದ್ದರೆ, ಯಾರಿಗೆ ತಿನ್ನಬಾರದು ಅಂತ ಹೇಳಿದ್ದಾರೆ ಅವರು ತಿನ್ನಬಾರದು. ಯಾರಿಗೆ ಆಹಾರದ ನಿಯಮ ಇಲ್ಲ ಅವರಿಗೆ ತೊಂದರೆ ಇಲ್ಲ. ಬ್ರಾಹ್ಮಣರು ಈರುಳ್ಳಿ, ಬೆಳ್ಳುಳ್ಳಿ, ನುಗ್ಗೆಕಾಯಿ, ಬದನೆಕಾಯಿಗಳನ್ನು ತಿನ್ನಬಾರದು ಅಂತ ಬ್ರಾಹ್ಮಣರ ಮನಃಶುದ್ಧಿಗೆ, ಅವರ ಮಂತ್ರಶುದ್ಧಿಗೆ, ಮಂತ್ರಸಿದ್ಧಿಗೆ ಇದನ್ನು ಹೇಳಿದ್ದಾರೆ. ಈ ನಿಯಮವನ್ನು ನೀವು ಮಂತ್ರಾಲಯಕ್ಕೆ ಬಂದಾಗ ಈರುಳ್ಳಿ ಬೆಳ್ಳುಳ್ಳಿಗಳನ್ನು ತಿನ್ನದಂತೆ, ಊರಲ್ಲಿ ಚೆನ್ನಾಗಿರುತ್ತೆ ಹೋಟ್ಲು, ಇಲ್ಲಿ ಮಂಡಾರ ಒಗ್ಗರಣೆ ಚೆನ್ನಾಗಿರುತ್ತೆ, ಪುರಿ ಚೆನ್ನಾಗಿರುತ್ತೆ, ಮತ್ತೊಂದು ಚೆನ್ನಾಗಿರುತ್ತೆ ಅಂತ ನೀವು ಅದನ್ನು ಸ್ವೀಕಾರ ಮಾಡದಂತೆ, ಇನ್ನೊಬ್ಬರ ಎಂಜಲು ತಟ್ಟೆಯಲ್ಲಿ ತಿನ್ನದಂತೆ, ಮಠದಲ್ಲಿ ಬಡಿಸಿದ ಎಲೆಯಲ್ಲೇ ನೀವು ಊಟ ಮಾಡಿ ರಾಯರ ಸೇವೆ ಮಾಡೋದರಿಂದ ಬೇಗ ಮನಃಶುದ್ಧಿಯಿಂದ ಮನಸ್ಸು ಚಂಚಲವಾಗದಂತೆ, ವಿಕಾರವಾಗದಂತೆ ರಾಯರ ಅನುಗ್ರಹವನ್ನು ಮಾಡ್ತಾರೆ. ಹಾಗಾಗಿ ಬೆಳಗು ಸಂಜೆಗಳಲ್ಲಿ ರಾಯರ ಸೇವೆ, ಬೆಳಗ್ಗೆ ಪಾದೋದಕದ ರಾಯರಿಗೆ ಮಾಡುವ ನಿರ್ಮಾಲ್ಯ ವಿಸರ್ಜನೆಯಿಂದ ಪ್ರಾರಂಭ ಮಾಡಿಕೊಂಡು ರಾಯರಿಗೆ ಪಂಚಾಮೃತ, ರಾಯರಿಗೆ ಅಲಂಕಾರ, ರಾಯರಿಗೆ ಮಂಗಳಾರತಿ, ಹಸ್ತೋದಕ, ಇಷ್ಟಾದ ಮೇಲೆ ರಾಯರ ಹಸ್ತೋದಕದ ಭೋಜನ, ಇದಾದ ಮೇಲೆ ಸಾಯಂಕಾಲ ರಥೋತ್ಸವ, ಪಲ್ಲಕ್ಕಿ ಉತ್ಸವ, ಮತ್ತು ಸ್ವಸ್ತಿವಾಚನಗಳನ್ನು, ರಾಯರಿಗೆ ಮಹಾಮಂಗಳಾರತಿ. ವಿಶೇಷವಾಗಿ ಮೂರು ಥರದ ಮಂಗಳಾರತಿಯನ್ನು ಮಾಡ್ತಾರೆ. ಆ ಮಂಗಳಾರತಿಯನ್ನು ನೋಡಿ ಕಣ್ಣು ತುಂಬಿಕೊಂಡು ರಾಯರ ಅನುಗ್ರಹಕ್ಕೆ ಸಂಪಾದನೆ ಮಾಡಿಕೊಂಡು ನಾವೆಲ್ಲರೂ ರಾಯರಿಂದ ಪರಮಾನುಗ್ರಹಕ್ಕೆ ಪಾತ್ರರಾಗಿ ನಮ್ಮ ಮನೋಭೀಷ್ಟಗಳನ್ನು, ರೋಗ ರುಜಿನಗಳನ್ನು, ದುಃಖ ದುಮ್ಮಾನಗಳನ್ನು ಪರಿಹಾರ ಮಾಡಿಕೊಂಡು ರಾಯರ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಜೈ ಶ್ರೀರಾಮ್, ಹರಿ ಓಂ.